ಪ್ರಾಣ ಬಿಟ್ಟವು, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. ಪ್ರಾಣ ಬಿಟ್ಟವು, ಪ್ರಾಣ ಬಿಟ್ಟವು. ಸರ್ಕಾರದ ಧೋರಣೆಗೆ, ಡ್ಯಾಮ್ ಮಾಡಲು ಹೊರಟ ಸರ್ಕಾರದ ಧೋರಣೆಗೆ, ಎತ್ತಿನಹೊಳೆ ಜಲಾಶಯ ಮಾಡಲು ಹೊರಟ ಸರ್ಕಾರದ ಧೋರಣೆಗೆ ಬೇಕೇ ಬೇಕು, ಬೇಕೇ ಬೇಕು. ಪ್ರಾಣ ಬಿಟ್ಟರು, ಪ್ರಾಣ ಬಿಟ್ಟರು, ಬೇಕೇ ಬೇಕು.
ಎತ್ತಿನಹೊಳೆ ಯೋಜನೆಯ ಡ್ಯಾಂ ನಿರ್ಮಾಣಕ್ಕೆ ಸ್ಥಳೀಯ ಗ್ರಾಮಸ್ಥರಿಂದ ತೀವ್ರ ವಿರೋಧ. ಗ್ರಾಮದ ರೈತರಿಂದ ಎತ್ತಿನಹೊಳೆ ಡ್ಯಾಂ ನಿರ್ಮಾಣಕ್ಕೆ ವಿರೋಧಿಸಿ ಪ್ರತಿಭಟನೆ. ಗ್ರಾಮಗಳು ಮುಳುಗಡೆಯಾಗುವ ಆತಂಕದಿಂದ ತೀವ್ರ ವಿರೋಧ. ದೊಡ್ಡಬಳ್ಳಾಪುರ ತಾಲೂಕಿನ ಸಾಸಲು ಹೋಬಳಿಯ ಲಕ್ಕೇನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಪ್ರತಿಭಟನೆ. ದೊಡ್ಡಬಳ್ಳಾಪುರ ಸಾಸಲು ಹೋಬಳಿ ಮೂಲಕ ಹಾದು ಹೋಗುತ್ತಿರುವ ಎತ್ತಿನಹೊಳೆ ನೀರಾವರಿ ಯೋಜನೆ. ಎತ್ತಿನಹೊಳೆ ಯೋಜನೆಯಲ್ಲಿ 2673 ಎಕರೆ ಪ್ರದೇಶದಲ್ಲಿ ಡ್ಯಾಂ ನಿರ್ಮಾಣಕ್ಕೆ ಪ್ಲಾನ್. ದೊಡ್ಡಬಳ್ಳಾಪುರ ತಾಲೂಕಿನ ಲಕ್ಕೇನಹಳ್ಳಿ ಬಳಿಯಲ್ಲಿ ಸರ್ಕಾರ ಡ್ಯಾಂ ನಿರ್ಮಿಸಲು ಪ್ಲಾನ್. ಡ್ಯಾಂ ನಿರ್ಮಾಣದಿಂದ ಸರಪಾಳ್ಯ, ಶ್ರೀರಾಮನಹಳ್ಳಿ, ಗರುಡಗಲ್ಲು, ಲಕ್ಕೇನಹಳ್ಳಿ, ಸರಸಾಪುರ ಸೇರಿದಂತೆ ಸುತ್ತಮುತ್ತಲಿನ 7 ಗ್ರಾಮಸ್ಥರಲ್ಲಿ ಆತಂಕ. ಡ್ಯಾಂ ನಿರ್ಮಾಣದಿಂದ ಗ್ರಾಮಗಳು ಸಂಪೂರ್ಣ ಮುಳುಗುವ ಭೀತಿಯಲ್ಲಿರುವ ಗ್ರಾಮಸ್ಥರು. ಫಲವತ್ತಾಗಿ ಬೆಳೆದಿರುವ ಸಾವಿರಾರು ಅಡಿಕೆ ಹಾಗೂ ಕೃಷಿ ಭೂಮಿ ಡ್ಯಾಂನಿಂದ ಮುಳುಗುವ ಆತಂಕ. ಡ್ಯಾಂ ಪ್ಲಾನ್ ಅನ್ನು ಸ್ಥಳಾಂತರ ಮಾಡುವಂತೆ ಗ್ರಾಮಸ್ಥರು ಒತ್ತಾಯ. ಪ್ರಾಣ ಬಿಡುತ್ತೇವೆ, ಡ್ಯಾಂ ನಿರ್ಮಾಣಕ್ಕೆ ಸ್ಥಳ ಬಿಡೋದಿಲ್ಲ ಅಂತ ಗ್ರಾಮಸ್ಥರಿಂದ ನಿರ್ಣಯ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಸಾಸಲು ಹೋಬಳಿ ಸುತ್ತಮುತ್ತಲಿನ ಗ್ರಾಮಗಳು.
ಅಭಿವೃದ್ಧಿ ಕಾರ್ಯಗಳು ಏನೂ ಆಗಿಲ್ಲ. ನಾವು ಸರ್ಕಾರದವ್ರನ್ನ ಏನು ಕೇಳ್ತಾ ಇಲ್ಲ. ನಮಗೆ ಅಭಿವೃದ್ಧಿ ಮಾಡಿಕೊಡಿ, ರೋಡ್ ಮಾಡಿಸ್ಕೊಡಿ, ಕಟ್ಟೆ ಮಾಡಿಸ್ಕೊಡಿ, ಕೆರೆ ಮಾಡಿಸ್ಕೊಡಿ ಅಂತ ಕೇಳ್ತಾ ಇಲ್ಲ ಸರ್. ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ನೀರು ತಗೊಂಡೋಗ್ರಿ, ನಾವು ನಮ್ಗೇನು ಬೇಜಾರಿಲ್ಲ, ಒಂದು ಕಿಂಚಿತ್ತೂ ಬೇಜಾರಿಲ್ಲ. ಪೈಪ್ ಲೈನ್ ಮುಖಾಂತರ ತಗೊಂಡೋಗ್ರಿ. ಇನ್ನೂ ಒಂದ್ ವೇಳೆ ಡ್ಯಾಮ್ ಮಾಡಲೇಬೇಕು ಅಂತ ನೀವು ಹೊರಟ್ರೆ ಹಂತ ಹಂತವಾಗಿ ಮಾಡಿ ಸರ್. ಬೆಟ್ಟಗಳ ಮಧ್ಯ ಮಾಡ್ಕೊಂಡು ತಗೊಂಡೋಗಿ ಸರ್. ನಾವು ಅದಕ್ಕೆ ನಮ್ದು ಒಂಚೂರು ಅಭ್ಯಂತರ ಇಲ್ಲ. ಆದ್ರೆ ನೀವು ಇಲ್ಲಿರ್ತಕ್ಕಂಥ ಜನಗಳು ಬದುಕನ್ನು ಕಿತ್ಕೊಂತ ಇದ್ದೀರಾ, ಕುಲ ಕಸುಬನ್ನು ಕಿತ್ಕೊಂತ ಇದ್ದೀರಾ. ಇಲ್ಲಿ ನಮ್ಮ ತಾತ ನಮ್ಮ ಅಪ್ಪ ಅವರೆಲ್ಲನ ವ್ಯವಸಾಯ ಮಾಡ್ಕೊಂಡೇ ಬಂದಿರೋರು. ಇಲ್ಲಿ ಯಾರು ಕೂಡ ಒಬ್ರು ಕೂಡ ಗೌರ್ಮೆಂಟ್ ಎಂಪ್ಲಾಯ್ಸ್ ಯಾರು ಇಲ್ಲ ಸರ್. ನಾನು ಮೊನ್ನೆನೂ ಹೇಳಿದೆ, ನಮ್ಮೂರು ಬೇರೆ ಕಡೆ ಹೋಗಿ ಆ ಅಡಕೆನ ಮತ್ತೆ ನಾವು ಹಾಕಿ ನೆಟ್ಟು ಬದುಕಬೇಕು ಅಂತ ಹೆಂಗ್ ಸರ್ ಬದುಕಕ್ಕಾಗುತ್ತೆ? ನಮ್ಮವ್ರು ಯಾರೋ ಹಿರಿಯರು, ಒಬ್ರು ಹಿರಿಯರು 5 ಎಕರೆ, 2 ಎಕರೆ, 3 ಎಕರೆ ಇರೋಂಥ ಜಾಗ. ನಾವು ಅವ್ರ ಮಕ್ಕಳಾಗಿ ನಮಗೆ ಅರ್ಧ ಅರ್ಧ ಎಕರೆ, ಮುಕ್ಕಾಲು ಎಕರೆ ಬರ್ತದೆ. ಇದನ್ನ ನೀವು ಕಿತ್ಕೊಂಡ್ಬಿಟ್ರೆ ಆಮೇಲೆ KIADB Doddaballapura ಬೇಕು, ಇಂಡಸ್ಟ್ರಿ ದೊಡ್ಡಬಳ್ಳಾಪುರ ಬೇಕು, ಎತ್ತಿನ ಹೊಳೆಗೂ ದೊಡ್ಡಬಳ್ಳಾಪುರ ಬೇಕು ಅಂದ್ರೆ ದೊಡ್ಡಬಳ್ಳಾಪುರ ಇರ್ತಕ್ಕಂಥ ರೈತರು ಬರ್ತಾನೆ. ನನ್ಗೇನ್ ಬೇಜಾರಿಲ್ಲ. ಎಲ್ಲಾರು ನೀವು ನಾವ್ ಎಲ್ಲಿ ಹೋಗ್ತಾರೆ ನಾವು? ಮುಂದೆ ಉಜ್ನಿ ಬೆಟ್ಟ ಇದೆ ಸರ್. ಇಲ್ಲಿ ಹಿಂದೆ ಫಸ್ಟ್.
MLA ಇದ್ರು, ಹಾಲಿ MLA ಇದ್ರು, ಅವ್ರು ಯಾವುದೇ ರೀತಿಯ ಇಲ್ಲಿ ನಾವು ಜಮೀನ್ ಡ್ಯಾಮ್ಗೋಸ್ಕರ ಅವರು ಒಬ್ರು ಯಾರು ತುಸಾ ಅಂತ ಮಾತೆತ್ತಿಲ್ಲ. ಬರೇ MSCB ಘಟಕ ಎತ್ತಿದ್ರು. MSCB ಘಟಕದ ಇಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ ಸರ್. ನಮ್ದು ಇಲ್ಲಿ ಡ್ಯಾಮ್ ಹೋಗ್ತಾ ಇದೆ, ಡ್ಯಾಮಿನ ಬಗ್ಗೆ ನೀವು ಮಾಜಿ MLA ಆಗಿರೋ ಹಾಲಿ MLA ಆಗಿರೋ ಡ್ಯಾಮಿನ ಬಗ್ಗೆ ಮಾತ್ರ ಮಾತಾಡಬೇಕು. ನಾವ್ ಯಾರು ಒಪ್ಪಿಗೆ ಕೊಟ್ಟಿಲ್ಲ, ನಾವು ಡ್ಯಾಮ್ ಇಲ್ಲಿ ಜಮೀನ್ ಕೊಡ್ತೀವಿ ಅಂತ ನಮ್ಗೆ ಒಪ್ಪಿಗೆ ಕೊಟ್ಟಿದ್ರು, ಯಾರು ಕೊಟ್ಟಿಲ್ಲ. ನೀವೇನಿದ್ರು ಡ್ಯಾಮ್ ಬಗ್ಗೆನೇ ಮಾತಾಡ್ಬೇಕು. ಅವ್ರು ಯಾವುದು ತುಸಾ ಮಾತೇ ಎತ್ತಿಲ್ಲ ಸರ್ ಡ್ಯಾಮ್ ಬಗ್ಗೆ.
ಸರ್, ಎತ್ತಿನಹೊಳೆ ಯೋಜನೆ ಮಾಡಬೇಕು ಅಂದ್ಬಿಟ್ಟು ನಮ್ಮ ಏಳು ಹಳ್ಳಿಗಳನ್ನ ಒಕ್ಲೆಬ್ಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ನಾವು ಪ್ರತಿಭಟನೆ ನಡೆಸ್ತಾ ಇದ್ದೀವಿ ಸರ್. ಇಲ್ಲಿ ಸರ್ ನಿಜವಾಗ್ಲೂ ಫಲವತ್ತತೆ ನೆಲ ಇದು. ಬರಡು ಭೂಮಿ ಆಗಿದ್ರೆ ಮಾಡ್ಕೊಂಡು ಹೋಗ್ಲಿ ಅಂತ ಬಿಟ್ಬಿಡ್ತಾ ಇದ್ವಿ. ಫಲವತ್ತತೆ ನೆಲ 100ರಿಂದ 150 ಎಕರೆ, 100ರಿಂದ 150 ಅಡಿಗೆ ನೀರು ಸಿಗ್ತಾ ಇದೆ ಸರ್. ಮಿಶ್ರ ಬೇಸಾಯ ತಳಿ ಮಾಡ್ತಾ ಇದ್ದೀವಿ ನಾವು. ಅಡಿಕೆ, ಜೋಳ, ರಾಗಿ, ಭತ್ತ ಮತ್ತು ಅಲಸಂಡೆ, ಅವರೆ, ತೊಗರಿ ಎಲ್ಲ ಬೆಳೀತಾ ಇದ್ದೀವಿ ಸರ್. ಎಲ್ಲ ಬೆಳೆದು ನಾವು ಜೀವನ, ನಮ್ಮ ತಾತ, ಅವರಪ್ಪ, ನಮ್ಮ ಮುತ್ತಾತ, ನಮ್ಮ ತಂದೆ ತಾಯಿದಿರು ಎಲ್ಲರೂ ವ್ಯವಸಾಯ ಮಾಡ್ಕೊಂಡು ಬರ್ತಾರೆ ಸರ್. ನಮ್ಮ 7 ಹಳ್ಳಿಲಿ ಹುಡುಕಿದ್ರು ಒಂದು ಊರಲ್ಲಿ 3ರಿಂದ 4 ಜನ ಅಷ್ಟೇ ಸರ್ ಗೌರ್ಮೆಂಟ್ ಕೆಲಸದಲ್ಲಿ ಅವರು. ಎಲ್ಲ ವ್ಯವಸಾಯ ನಂಬ್ಕೊಂಡಿರೋದೆ ಸರ್ ನಾವು. ಇವಾಗ ಸಡನ್ನಾಗಿ ಬಂದ್ಬಿಟ್ಟು ರೊಕ್ಕ ಬರ್ಸ್ಬಿಟ್ರೆ ನಾವೆಲ್ಲ ಹೋಗೋದು ಸರ್?
ಯಾರು ಕ್ಲಬ್
ಸರ್ ರಾಜ್ಯ ಸರ್ಕಾರ ಸರ್ ಎತ್ತಿನಹೊಳೆ ಯೋಜನೆ ಅಂದ್ಬಿಟ್ಟು ತಂದ್ಬಿಟ್ಟು ನಮ್ಮನ್ನ ಏನಕ್ಕೆ ಸರ್? ಇಲ್ಲಿಂದ ಕರೆಕ್ಟಾಗಿ 10 ಕಿಲೋಮೀಟರ್ ಇದೆ ಸರ್. 10 ಕಿಲೋಮೀಟರ್ ಕರೆಕ್ಟಾಗಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇರೋದು. ತೊಗೊಂಡು ಹೋಗ್ಲಿ ಬಿಡಿ. ನಾವು ಪೈಪ್ಲೈನ್ ಕೊಟ್ಬಿಟ್ಟಿದ್ದೀವಿ ಆಲ್ರೆಡಿ. ಪೈಪ್ಲೈನ್ಗೆ ಬಿಟ್ಕೊಟ್ಬಿಟ್ಟಿದ್ದೀವಿ. ಅದೆಷ್ಟು ಕೊಟ್ಟರು ಅಮೌಂಟು ಏನೋ ಕಮ್ಮಿನೇ ಕೊಟ್ಟಿರ್ತಾರೆ. ಸೊ ಬಿಟ್ಕೊಟ್ಟಿದ್ದೀವಲ್ಲ
ಸರ್, ಈಗ ಡ್ಯಾಮ್ ನಿರ್ಮಾಣದಿಂದ ಯಾವ ತರ ಆತಂಕಕ್ಕೀಡಾಗ್ತಿದ್ದೀರಾ ನೀವೆಲ್ಲರೂ ಅಂತ?
ಸರ್. ನಾವು ಊರುಗಳು ಬಿಟ್ಟು ಎಲ್ಲ ಹೋಗ್ಬೇಕು? ನಾವು ಹೇಗೆ ಬದುಕು ಕಟ್ಕೋಬೇಕು? ನಾವು ಬದುಕು ಕಟ್ಕೊಳ್ಳೋದು ಹೇಗೆ? ನಾವು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ನಮಗೆ ಎಲ್ಲಿ ಕರ್ಕೊಂಡು ಹೋಗೋದು
ಈಗ ಡ್ಯಾಮು ಎಷ್ಟು ಎಕರೆಯಲ್ಲಿ ನಿರ್ಮಾಣ ಆಗ್ತಿದೆ ಮತ್ತೆ ಎಷ್ಟು ಹಳ್ಳಿಗಳು ಮುಳುಗುತ್ತೆ ಸರ್?
ಸರ್? 7 ಹಳ್ಳಿಗಳು ಮುಳುಗುತ್ತೆ. 2773 ಎಕರೆ ಜಮೀನು ಹೋಗ್ತಾ ಇದೆ ನಮ್ಮದು. ನಾವು ಇಷ್ಟು ಜನ ಎಲ್ಲಿ ಹೋಗೋದು ಹೇಳಿ ಸರ್? ಇವಾಗ ನಮಗೆ ಇವರು ಅಮೌಂಟು ಬೇಡ. ನಾವು ದಯವಿಟ್ಟು ಹೇಳ್ತಾ ಇದ್ದೀವಿ, ನಾವು ದುಡ್ಡಿಗೆ ಆಸೆ ಪಡ್ತಾ ನಮ್ಗೆ ಬೇಕಾಗಿಲ್ಲ. ನಮ್ಮ ಹಳ್ಳಿಗಳು ನಮ್ಗೆ ಬಿಟ್ಕೊಟ್ರೆ ಸಾಕು. ಕಾನೂನು ಪ್ರಕಾರ ಅವ್ರೇನು ಹೇಳ್ತಾ ಇರೋದು, ಬರಡು ಭೂಮಿಲಿ ಮಾಡಬೇಕು ಅಂತ ಆ್ಯಕ್ಚುಲಿ ಇದೆ. ಬರಡು ಭೂಮಿ ಅಲ್ಲ ನಮ್ಮದು. ನಮ್ಮದು ಫಲವತ್ತತೆ ಏನಿಲ್ಲ, ಒಳ್ಳೆ ಬೆಳೆ ಬೆಳೀತಾ ಇದ್ದೀವಿ ನಾವು. 100ರಿಂದ 150 ನಾವು ಬಿಡಲ್ಲ ಸರ್ ಯಾವುದೇ ಕಾರಣಕ್ಕೂ.
ಒಟ್ಟಲ್ಲಿ ನಿಮ್ಗೆ ಇಲ್ಲಿ ಪೈಪ್ಲೈನ್ ಮಾಡೋದಕ್ಕಾಗಲಿ ಡ್ಯಾಮ್ ಮಾಡೋದಕ್ಕಾಗಲಿ ಬಿಡೋದು.
ಅಕಸ್ಮಾತ್ ಏನಾದ್ರೂ ಪೊಲೀಸ್ ಫೋರ್ಸು ಅದು ಇದು ಪ್ರೆಸರ್ ಮಾಡಿ ಇದು ಮಾಡ್ತೀವಿ ಅಂತಂದ್ರೆ ಹೇಳ್ತಾ ಇದ್ದೀವಿ, ನಮ್ಮ ಸಮಾಧಿ ಮೇಲೆ ತಗೊಂಡೋಗ್ರಿ. ನಾವು ಮಾತ್ರ ಯಾವುದೇ ಕಾರಣಕ್ಕೂ.
4ರಿಂದ 5 ಹಳ್ಳಿಗಳು ಹೋಗ್ತವೆ. 2700 ಎಕರೆ ಜಮೀನು ಇಲ್ಲಿ ಹೋಗ್ತಾ ಇದೆ. ಎಲ್ಲ ಫಲವತ್ತಾದ ಜಮೀನು ಎಲ್ಲಾನು ನೋಡಿ, ಯಾವುದು ಬರಡ ಭೂಮಿ ಅನ್ನೋದೇ ಇಲ್ಲ. 150ರಿಂದ 150 ಅಡಿಗೆ ನೀರು ಸಿಗುತ್ತೆ. ನಮ್ದು ಯಾವುದೇ ಒಂದು ಬೋರ್ವೆಲ್ ತಗೊಂಡ್ರು 300 ಅಡಿ ಲಾಸ್ಟ್ ಕೊರ್ಸೋದು ನಾವು, ಇಲ್ಲಿ ಯಾವುದೂ ಇಲ್ಲ. ಈ ತರ ಇಡೀ ಕರ್ನಾಟಕದಲ್ಲಿ ನೀವೆಲ್ಲಾದ್ರೂ ನೋಡ್ಕೊಂಡ್ ಬಂದ್ಬಿಡಿ, 150 ಅಡಿಗೆ ಜಮೀನು ನೀರು ಸಿಗ್ತಕ್ಕಂಥ ಗ್ರೌಂಡ್ ವಾಟರ್ ಸೋರ್ಸ್ ಇರ್ತಕ್ಕಂಥ ಭೂಮಿನೇ ಇಲ್ಲ. ಈ ತರ ಗ್ರೌಂಡ್ ವಾಟರ್ ಸೋರ್ಸ್ ಇರ್ತಕ್ಕಂಥ ಜಮೀನ ನೀವು ಇವತ್ತು ಕಿತ್ಕೊಬೇಕು ಅಂತ ಇದ್ದೀರಾ, ಇದು ಯಾವ ನ್ಯಾಯ ಸ್ವಾಮಿ? ಆದ್ರಿಂದ ದಯವಿಟ್ಟು ಕೇಳ್ಕೊಂತೀವಿ, ಇಲ್ಲಿ ಯಾವುದೇ ರೀತಿ ಡ್ಯಾಮ್ ಬೇಡ. ತಮ್ಮಲ್ಲಿ ಕಳಕಳಿ ಇದೇ ಪೈಪ್ ಲೈನ್ ಮುಂದುವರ್ಸ್ಕೊಂಡು ಹೋಗಿ ಬೇರೆ ಕಡೆ ಚಿಕ್ಕ ಡ್ಯಾಮ್ ಮಾಡ್ಕೊಂಡು ನೀವು ಮುಂದುವರಿಸಿ ಅಂತ ಕೇಳ್ಕೊಂತ ಇದೀವಿ.
ನಿಮ್ಮ ಹೆಸರು?
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.